ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಅದ್ದೂರಿಯಾಗಿ ನೆರವೇರಿದ ಗೌಡರ ನಲವತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ. ಬಡವರ ಕಣ್ಮಣಿ, ಜನಪ್ರಿಯ ಸಮಾಜ ಸೇವಕ, ಎಲ್ಲರ ನೆಚ್ಚಿನ ಉತ್ಸಾಹಿ ನಾಯಕ ವಿನಯ್ ಪಾಟೀಲ್ ಅವರ ನಲವತ್ತೈದನೇ ಹುಟ್ಟುಹಬ್ಬ ಅವರ ಅಭಿಮಾನಿ ಬಳಗದಿಂದ ಸಡಗರ ಸಂಭ್ರಮದಿಂದ ಆಚರಣೆ. ಸಂಕೇಶ್ವರದ ಎಸ್ ಡಿ ವಿ ಎಸ್ ಸಂಘದ ಆಡಿಟೋರಿಯಂ ಹಾಲ್ನಲ್ಲಿ ಮಕ್ಕಳ ಜೊತೆ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿಕೊಂಡ ವಿನಯ್ ದಾದಾ ಪಾಟೀಲ್. ಮತ್ತೊಂದೆಡೆ ವಿನಯ್ ಪಾಟೀಲ್ ಅವರ ಅಪಾರ ಅಭಿಮಾನಿ ಬಳಗ ಹಮ್ಮಿಕೊಂಡಿದ್ದ ಹುಟ್ಟುಹಬ್ಬದ ಸಂಭ್ರಮ ಎಲ್ಲೆಲ್ಲೂ ಮನೆ ಮಾಡಿತ್ತು. ಅಭಿಮಾನಿಗಳ ಜೊತೆ ಕೇಕ್ ಕಟ್ ಮಾಡಿ ಸಂಭ್ರಮಾಚರಣೆ. ಎಸ್ ಡಿ ವಿ ಎಸ್ ಸಂಘದ ಆಡಿಟೋರಿಯಂ ಹಾಲ್ನಲ್ಲಿ ನಡೆದ ಹುಟ್ಟುಹಬ್ಬದ ಸಂಭ್ರಮದ ಕಾರ್ಯಕ್ರಮದಲ್ಲಿ ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಹಾಗೂ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಈ ವಿಶೇಷವಾದ ದಿನದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪೂಜ್ಯ ಶ್ರೀ ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಹಾಗೂ ನಿವೃತ್ತ ಪ್ರಾಧ್ಯಾಪಕ ಸಾಹಿತಿ ಅವರಿಗೆ ಸತ್ಕಾರ ಸನ್ಮಾನ. ನಂತರ ಹುಟ್ಟುಹಬ್ಬದ ನಿಮಿತ್ತ ಏರ್ಪಡಿಸಿದ ಹೂಕೊಂಡ ಡೆಕೋರೇಷನ್ ಫೋರ್ಟ್ ಇದರಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಪೂಜ್ಯ ಶ್ರೀಗಳು ಹಾಗೂ ಗಣ್ಯರಿಂದ ಬಹುಮಾನ ವಿತರಣೆ. ಗಮನ ಸೆಳೆದ ವಿದ್ಯಾರ್ಥಿಗಳ ಫಲಪುಷ್ಪ ಪೋಟ್. ಅರಳಿದ ಹೂಗಳು ಕಣ್ಣಿಗೆ ಬಿದ್ದಾಗ ಮನಸ್ಸಿಗೆ ಆಗುವ ಮಾಂತ್ರಿಕ ಖುಷಿ ಅಂತಿದ್ದಲ್ಲ, ಅದು ಸೂಸುವ ಪರಿಮಳ ಬಣ್ಣಗಳ ಜೋಡಣೆ. ವಿದ್ಯಾರ್ಥಿಗಳು ಹೂವುಗಳ ಲೋಕ ಸುಂದರ ಉದ್ಯಾನದಂತೆ ನಿರ್ಮಿಸುವುದನ್ನು ನೋಡಿದರೆ ಎಲ್ಲರಲ್ಲೂ ಮಂದಹಾಸ. ಬಗೆ ಬಗೆಯ ಬಣ್ಣ ಬಣ್ಣದ ಹೂವಿನ ಪಾಟ್ ತಯಾರಿಸಿ ಅದರ ಮೇಲೆ ಚಿತ್ರ ತೆಗೆದು ಪ್ರದರ್ಶಿಸಿದ ವಿದ್ಯಾರ್ಥಿಗಳು. ವಿನಯ್ ಪಾಟೀಲ್ ದಾದಾ ಅವರ ಚಿತ್ರ ಪ್ರಕೃತಿ ಮತ್ತು ಭೂ ದೃಶ್ಯ ಚಿತ್ರಕಲೆ, ಎಲ್ಲ ರೀತಿಯ ವರ್ಣಚಿತ್ರಗಳು ಚಿತ್ರಕಲೆಯ ಮೂಲಕ ಭಾವನೆಗಳನ್ನು ವ್ಯಕ್ತಪಡಿಸಿದ ವಿದ್ಯಾರ್ಥಿಗಳ ಕಲೆ ಚಿತ್ರ ದೃಶ್ಯ.
ನಂತರ ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಮಾತನಾಡಿ, ಪ್ರತಿಯೊಬ್ಬರ ಪಾಲಿಗೂ ಒಂದು ವಿಭಿನ್ನ ಅನುಭವವನ್ನು ನೀಡುವಂತಹ ಈ ಒಂದು ವಿಶೇಷವಾದ ಹುಟ್ಟು ಹಬ್ಬ ಎಲ್ಲರ ಜೀವನದಲ್ಲೂ ತುಂಬಾ ವಿಶೇಷವಾಗಿರುತ್ತದೆ. ಯುವ ಸಮೂಹಕ್ಕೆ ಸ್ಫೂರ್ತಿಯಾಗಿರುವ ವಿನಯ್ ಪಾಟೀಲ್ ಅವರಿಗೆ ಉತ್ತಮ ಆರೋಗ್ಯ, ದೀರ್ಘಾಯುಷ್ಯ, ಸಂತೋಷ ಮತ್ತು ಶಾಂತಿಯನ್ನು ಭಗವಂತ ಕರುಣಿಸಿ ಇನ್ನೂ ಹೆಚ್ಚಿನ ಜನಸೇವೆ ಮಾಡುವ ಶಕ್ತಿ ಜ ದಯಪಾಲಿಸಲಿ ಎಂದು ಹಾರೈಸಿದರು. ಪ್ರೀತಿ ಮತ್ತು ಆಶೀರ್ವಾದಗಳಿಂದ ತುಂಬಿರುವ ಮರೆಯಲಾಗದ ನೆನಪುಗಳನ್ನು ಸೃಷ್ಟಿಸಿ ಜನ್ಮದಿನ ಪ್ರೀತಿ ಮತ್ತು ನಗೆಯಿಂದ ತುಂಬಿಕೊಂಡು ಬದುಕಲಿ ಎಂದು ಇದೇ ವೇಳೆ ಅವರು ಹಾರೈಸಿದರು. ಈ ಸಂದರ್ಭದಲ್ಲಿ ಎಸ್ ಡಿ ವಿ ಎಸ್ ಸಂಘದ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು, ಸಂಘದ ಆಡಳಿತ ಅಧಿಕಾರಿ ಪೂಜಾರ್ ಸರ್, ಚೌಗುಲ ಜಮಾದಾರ್ ಸೇರಿದಂತೆ ವಿನಯ್ ಪಾಟೀಲ್ ಅಭಿಮಾನಿ ಬಳಗ ಹಾಗೂ ಹುಕ್ಕೇರಿ ತಾಲೂಕಿನ ಎಲ್ಲ ಸ್ಥಳೀಯ ಮುಖಂಡರು, ನಾಯಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Sankeshwar.
ನಾವೆಲ್ಲ ಹರಸ್ತಕ್ಕಂಥ ವೇದಿಕೆ, ನಿಮ್ಮೆಲ್ಲರ ಪ್ರೀತಿಯ ನಗುವಿನ ಆ ಸಂದೇಶ, ಗುರು ಹಿರಿಯರ ಆಶೀರ್ವಾದ, ನಿಮ್ಮೆಲ್ಲ ಶಿಕ್ಷಕರ ಅಭೂತಪೂರ್ವವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಅವರಿಗೆ ಶತಮಾನವನ್ನ ಕೈಲಿ ಅಂತಕ್ಕಂಥ ಒಂದು ಶುಭಾಶೀರ್ವಾದ. ಸೊ ಆ ಮನೆತನದ ಕುಡಿಯಾಗಿ, ಆ ಮನೆತನವೇ ಈ ಭಾಗಕ್ಕೆ ಬಹುದ ಬಹುತೇಕ ತಮ್ಮೆಲ್ಲರಿಗೂ ಗೊತ್ತಿರುವ ಹಂಗ ಪಾಟೀಲ್ ಅಂತಕ್ಕಂಥ ಮನೆತನ ಯಾವತ್ತೂ ಕೂಡ ಸಮಾಜಮುಖಿಯಾಗಿ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಮಿಡಿತಕ್ಕಂಥ ಹೃದಯಗಳು. ಆ ಹೃದಯದ ಬಡಿತದಲ್ಲಿ ಸಂಪತ್ತು, ಆ ಹೃದಯದ ಬಡಿತದಲ್ಲಿ ಶ್ರೇಯಸ್ಸು, ಆ ಹೃದಯದ ಬಡಿತದಲ್ಲಿ ಶ್ರೀಮಂತಿಕೆ, ಆ ಹೃದಯದ ಬಡಿತದಲ್ಲಿ ನಾನು, ಆ ಹೃದಯದ ಬಡಿತ ನನ್ನಿಂದಲೇ, ಆ ಹೃದಯದ ಬಡಿತ ನನಗಾಗಿ ಅಂತಕ್ಕಂಥದ್ದು ಎಂದು ಯಾರೂ ಕೇಳೇ ಇಲ್ಲ. ಆ ಪಾಟೀಲ ಮನೆತನದ ಎಲ್ಲ ಹೃದಯದ ಮಿಡಿತ ಯಾವುದಕ್ಕಾಗಿ ಅಂದ್ರೆ ಸಮಾಜಕ್ಕಾಗಿ ಮಿಡಿತ ಇದೆಯಲ್ಲ, ಅದಕ್ಕಾಗಿ ನಮಗೆ ಇವತ್ತು ಅಪರೂಪದ ವ್ಯಕ್ತಿಗಳನ್ನ ಕಂಡುಹಿಡಿದಿದ್ದಾರೆ. ಆ ನಿಟ್ಟಿನಲ್ಲಿ ವಿನಯ್ ಕುಮಾರ್ ಅವರು ತಮ್ಮ ಹುಟ್ಟುಹಬ್ಬವನ್ನ ಎಂದೂ ಕೂಡ ಇಷ್ಟು ಗ್ರ್ಯಾಂಡ್ ಆಗಿ ಎಲ್ಲೂ ಕಂಡಿಲ್ಲ. ನಾನೇ ಬರಗೊಳಗ ಕೇಳೇನಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ ನಾನು ಮೊದಲು ಕೇಳಿದ್ದೇನು ಅಂತಂದ್ರೆ ಬರ್ತಾರೆ ಏನು ಅಂತ. ಬಹುಶಃ ಡೌಟ್ ರೀ ಅಂತಾನೆ ಹೇಳಿದ್ರು. ಯಾಕಂದ್ರೆ ಇಂಥ ಸೆಲೆಬ್ರೇಷನ್ ಅವ್ರು ಎಂದೂ ಮಾಡ್ಕೊಳ್ಳೋಂಗಿಲ್ಲ, ಬರೋದು ಡೌಟ್ ರೀ ಅಂದ್ರು. ನಾನು ಕೊನೆಗೆ ಏನ್ ಹೇಳಿದ್ದೆ, ಬಂದ್ರೆ ಹಂಗೆ, ಬಾರದೆ ಇದ್ರೆ ಅವ್ರೆಲ್ಲದಾರ ನೋಡೋ ಶಾಲೆಗೆ ಮಠಕ್ಕೆ ಹೋಗ್ತೇನ್ರಿ ಅಂತ ಹೇಳಿದ್ದೆ ನಾನು. ಸೊ ಅವ್ರು ಬಂದ್ರು, ಖುಷಿ ಆಯ್ತು. ತಾವೆಲ್ಲ ನೆನಪಿರ್ಲಿ, ಅವ್ರು ಬಂದದ್ದು ಅವರಾಗಿ ಅಲ್ಲ, ನಿಮ್ಮೆಲ್ಲರ ಪ್ರೀತಿಯ ನಲ್ಮೆಯ ಕರೆಗಾಗಿ ಈ ವೇದಿಕೆಗೆ ಬಂದದ್ದು. ಆ ನಿಟ್ಟಿನಲ್ಲಿ ಜನ್ಮದಿನ ಮನುಷ್ಯನಿಗೆ ಬದುಕಿನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಿನ. ವಾಸ್ತವಿಕ ರೂಪದೊಳಗ ಜನ್ಮದಿನ ಅಂತಂದ್ರೆ ನಿನ್ನ ಆ ದಿನದಂದು ಏನಾದ್ರೂ ಸಮಾಜಕ್ಕೆ ಒಂದು ಸಂದೇಶ ಕೊಡು. ಏನು ಸಂದೇಶ ಕೊಡು ಅಂತಂದ್ರೆ ಆ ಸಂದೇಶ ಅಳುವವರ ಕಣ್ಣೀರು ಒರೆಸುವಂತಹ, ನಗುವವರು ಮತ್ತಷ್ಟು ಉತ್ತೇಜನದಿಂದ ಬದುಕನ್ನು ಕಟ್ಟಿಕೊಳ್ಳುವ ಸಂದೇಶವನ್ನ ಕೊಡು.
ನಮ್ಮೆಲ್ಲರ ಪವಿತ್ರವಾಗಿರ್ತಕ್ಕಂಥ ಜನ್ಮದಿನ, ಆ ಜನ್ಮದಿನವೇ ಇವತ್ತು ವಿನಯ್ ಕುಮಾರ್ ಅವರ ದಿನ. ಅದಕ್ಕೆ ಸೊ ಇವತ್ತು ಅವರ ದಿನ. ಅವರ ದಿನದಂದು ಒಂದು ಸಂದೇಶ ಸಮಾಜಕ್ಕೆ ಏನು? ನೀವೆಲ್ಲ ಅವರ ಸ್ಥಾಯಿಕ ಏನಿದ್ದಾರೆ ಚೇರ್ಮನ್ರು, ಸ್ಥಾನಿಕ ನಿಯಂತ್ರಣ ಸಮಿತಿ ಅಧ್ಯಕ್ಷರಾಗಿ ಬಹಳ ಚೆನ್ನಾಗಿ ವಿನಯ ಕುಮಾರ ಎಂಬತಕ್ಕಂಥ ನಾಮದೊಳಗ ಒಂದು ಸಾಹಿತ್ಯವನ್ನೇ ನಮ್ಮ ಮಠಪತಿ ಸರ್ ರೆಡಿ ಮಾಡಿಬಿಟ್ರು. ಆ ಹಾಡು ಬರೀ ಹಾಡಲ್ಲ, ಅವರ ಹೆಸರಿನ ಅರ್ಥ. ವಿನಯ ಕುಮಾರ ಎಂಬತಕ್ಕಂಥ ಐದು ಅಕ್ಷರದ ಐದು ಪಲ್ಲವಿಗಳನ್ನು ಹೊಂದಿರತಕ್ಕಂಥ ಸಾಹಿತ್ಯದೊಳಗ ಒಂದೊಂದು ಅಕ್ಷರಕ್ಕೆ ಇರತಕ್ಕಂಥ ವ್ಯವಸ್ಥಿತವಾದ ಆ ಜೋಡಣೆಯನ್ನ ಮಾಡಿ ಅವರಿಗೆ ಇವತ್ತು ಕೊಡುಗೆಯಾಗಿ ಕೊಟ್ಟರು. ನಿಮಗದು ಹಾಡು ಅನಿಸಿರಬಹುದು, ಹಾಡಿನೊಳಗಿರುವ ಆ ಹೆಸರಿನ ಅರ್ಥ, ಆ ಅರ್ಥಕ್ಕೆ ಬಹಳ ದೊಡ್ಡ ಸಂದೇಶವಿದೆ. ನಾನು ಹಂಗೆ ಕಣ್ಣು ಹಾಸಾಕತ್ತೀನಿ, ಎಷ್ಟು ಅದ್ಭುತವಾದ ಆ ಸಂಕಲನ ಸಾಹಿತ್ಯವನ್ನ ಅವರು ಇವತ್ತು ಪ್ರೆಸೆಂಟ್ ಮಾಡ್ಯಾರ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ನಾನೇ ಸಲ್ಲಿಸ್ತೇನೆ.
ನಮ್ಮ ಸಾರಥಿ ಅಂದ್ರೆ ನಮ್ಮ ಕ್ಯಾಪ್ಟನ್ ಅಂತ ಅರ್ಥ. ವಿದ್ಯಾಪೋಷಕ ವಿಭೂ ವಿನಮ್ರ ಮನದ ಮೂರುತಿ, ವಿದ್ಯಾಪೋಷಕ ವಿಭೂ ವಿನಮ್ರ ಮನದ ಮೂರ್ತಿ, ವಿಶಾಲ ಹೃದಯ ಸ್ಫೂರ್ತಿ, ವಿದ್ಯಾಮಂದಿರ ಸಾರಥಿ, ವಿದ್ಯಾಮಂದಿರ ಸಾರಥಿ, ನವ ವಿಚಾರ ಪ್ರೇರಕ, ನಗುಮೊಗದ ಯುವ ನಾಯಕ, ನವ ವಿಚಾರ ಪ್ರೇರಕ, ನಗುಮೊಗದ ಯುವ ನಾಯಕ, ನಕ್ಷತ್ರಾಶ್ವಿನಿ ಯಜಮಾನ, ನಲ್ಮೆಯ ಶಿವಾಣಿ ಧ್ರುವಿತಾ ಪಿತಾ, ಯದುವೀರವದನ, ಯಶೋಮಾರ್ಗ ಚಿಂತಕ, ಯಕ್ಷ ಪ್ರಶ್ನೆ ಪರಿಹಾರಕ, ಯಥೋಚಿತ ಪಥಿಕ, ವಿದ್ಯಾಪೋಷಕ ವಿಭೂ ವಿನಮ್ರ ಮನದ ಮೂರ್ತಿ.